So hey hello guys, welcome to the vlog and my channel. So ಇವತ್ತೇನು ಸ್ಪೆಷಲ್ ಡೇ ಅಂದರೆ, ಇವತ್ತೇನು ಸ್ಪೆಷಲ್ ಡೇ ಬ್ರೋ?
ಮುರಳಿ ಬರ್ತಾರೆ ಬ್ರೋ.
ಅದು ತಮ್ನೇಲ್ ನೋಡ್ಬಿಟ್ಟೆ ಗೊತ್ತಾಗಿರುತ್ತೆ ಎಲ್ಲರಿಗೂ ಇವತ್ತು ಮುರಳಿ ಬರ್ತಡೇ ಅಂತ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಪ್ರವೀಣ ಮತ್ತೆ ತರುಣ ಹೋಗ್ತಾ ಇದ್ದೀವಿ.
ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಹೇಳ, ಇವತ್ತು ಹೇಳ.
ಬಡವ್ರ ಮಕ್ಕಳನ್ನ ಬೆಳೆಸಿ, ವ್ಯೂಸ್ ಚೆನ್ನಾಗಿ ಹೋಗ್ತಿದೆ. ಇದೇ ತರ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ.
ಚೆನ್ನಾಗೇ ಹೋಗ್ತಾ ಇದೆ ವ್ಯೂಸ್ ಎಲ್ಲ. ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಹಾಗೆ ಚೆನ್ನಾಗಿ ಸಪೋರ್ಟ್ ಮಾಡಿ. ಆ, ಒಳ್ಳೆ ಒಳ್ಳೆ ಕಾಂಟೆಂಟ್ ಬರುತ್ತೆ ಇನ್ನು ಮುಂದೆ. ಸೊ ಅಲ್ಲಿ ಹೋಗ್ಬಿಟ್ಟು ಮೀಟ್ ಆಗೋಣ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಏನು ಲೇಟು?
ಸೋಹನ್.
ಯಾರಿಗೆ ಯಾಕೆ ಕೊಡಿಲ್ಲ? ಒಂದು ನಿಮಿಷ, ಒಂದು ನಿಮಿಷ ಗಾಯ್ಸ್. ಗಾಯ್ಸ್, ನಮ್ಮ ನಿತೀಶ್ ಬಾಸ್ ಬರ್ತಾ ಇಲ್ಲ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಬಂದಿದ್ರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಿತ್ತು. ಈಗಲೂ ಸಿಗುತ್ತೆ, ಕಂಟಿನ್ಯೂ ಮಾಡ್ರಿ.
ಈಗಲೂ ತರಲೆ ಮಾಡಕ್ ಮಾಡತ್ತೆ.
ಸೊ ಹೋಗೋಣ.
ಗೊತ್ತು, ಹೋಗೋಣ, ಅಲ್ಲಿ ಸಿಗೋಣ.
Congratulation brother.
Destination reach ಆಗಿದ್ದೀವಿ. ಇಲ್ಲೇ ಅವರೇ ನಮ್ಮ ಬರ್ತ್ಡೇ ಬಾಯ್. ಹ್ಯಾಪಿ ಬರ್ತ್ಡೇ ಮಾಮು. ಏನ್ ಬರ್ತ್ಡೇ ಬಾಯ್, ಏನ್ ಪಾರ್ಟಿ, ಏನ್ ಸಮಾಚಾರ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಒಂದು ಚಾಕ್ಲೇಟ್, ಹತ್ತು ರೂಪಾಯಿ ಜ್ಯೂಸು.
ಒಂದ್ ಚಾಕ್ಲೇಟು.
ಹತ್ತು ರೂಪಾಯಿ ಜ್ಯೂಸು.
ಇದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು.
ಇಪ್ಪತ್ತು ರೂಪಾಯಿ ಆಗ್ತಲ್ಲಪ್ಪ. ಇಪ್ಪತ್ತು, ಇಪ್ಪತ್ತು, ನಲ್ವತ್ತು, ಅರವತ್ತು, ಎಂಬತ್ತು, ನೂರು, ನೂರೈವತ್ತು ರೂಪಾಯಿ ಇಲ್ಲೇ ಹೋಗುತ್ತಲ್ಲಪ್ಪ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೂರ ಇಪ್ಪತ್ತು ರೂಪಾಯಿ ಗೈಸ್. ಬಿಲಾಲ ಸಬ್ಸ್ಕ್ರೈಬ್ ಮಾಡಿ to Wicked Sam Vlogs. Thanks to Praveen. ಇವರೇ ಪಬ್ಲಿಸಿಟಿ ಮಾಡಿದ್ದು. ಹ್ಮ್ ಹಾಕ್ರಿ. ಸೀಲ್ ಬೇರೆ ಹೊಡಿತವ್ರೆ.
ಸೀಲ್ ಹಾಕಿದವರು ಇಲ್ಲಿ ಇಲ್ಲಿ ಇಲ್ಲಿ.
ಯಾರಪ್ಪ ಸೀಲ್ ಹಾಕಿದ್ದು?
ಚೈತ್ರ.
ಹಾ.
ಇವರು, ಇವರೊಬ್ರು.
ಹ್ಮ್
Subscribe, subscribe Sam.
Good, Wicked Sammy Vlogs.
Okay.
ಅಲ್ಲಲ್ಲಿ ಮೆಟ್ಲುಗಳ ಜೊತೆ ತಿರ್ಗಾಡ್ತಾರೆ, ಎಲ್ಲ ಹುಡುಕ್ತಿರ್ತಾರೆ ನೋಡ್ರಿ.
ದೊಡ್ಡ ಮೆಂಟ್ಲಿ
ನೋಡ್ರಿ ಏನೇನ್ ಮಾಡ್ತಾರೆ ನೋಡ್ರಿ. ಅವಾಗ ಅವಾಗ ತಿಕ್ಲು ತಿಕ್ಲು ತರ ಅಲ್ಲಿ ನೋಡ್ರಿ, ಎಲ್ಲ ತಿಕ್ಲು ತಿಕ್ಲು ತರ ಹೊಡಿತಾರೆ.
ಟೈಮ್ తీసుకున్నారంట.
ಸರಿ ಗಾಯ್ಸ್, ಸರಿ ಗಾಯ್ಸ್, ವ್ಲಾಗ್ ಅಂತ ಗೊತ್ತಾಗ್ಲಿಲ್ಲ, ಜ್ಞಾಪಕ ಬರ್ಲಿಲ್ಲ, ಬಿಡಿ ಹೋಗ್ಲಿ.
ಬಿಡಿ ಹೋಗ್ಲಿ.
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ತೋರ್ಸಿ ಹೋಗ್ಲಿ ಬಿಡಿ.
ಇವ್ರು ಬೇಗ ಮನೆ ಕಳ್ಸ್ಕೊಡ್ರಿ.
ಹೋಗ್ಲಿ ಬಿಡಿ ಬಾಬಾ ಅವರು.
ಇವ್ರು ಮನೆ ಕಳ್ಸ್ಕೊಡಿ ಬೇಗ, ಆದಷ್ಟು ಬೇಗ ಮನೆಗೆ ಹೋಗ್ಬೇಕು.
ಇವನು ಮನೆ ಅಂತ ಹೇಳಕ್ ಬರ್ತೀರಾ, ಮನೆ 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 ಅಂತವನೆ. ಯಾರ ಭಾಷೆ ಆದ್ರೂ ಇರ್ಲಿ ಗಾಯ್ಸ್. ನೋಡಿ ಮಾತಾಡಕ್ ಬರಲ್ಲ ಒಬ್ಬೊಬ್ರಿಗೆ. ಬರ್ದೆ ಬರ್ಡೇ ಬಾಯ್ ನೋಡಿ, ಡ್ರೆಸ್ ನೋಡಿ,
ಹುಡುಗ ಹುಡುಗ
ಹುಡುಗ ಹುಡುಗ ಎಷ್ಟು ಟೈಟ್ ಹಾಕೊಂಡ್ ನೋಡ್ರಿ, ಆನೆ ಆನೆ ಇದ್ದಂಗೆ.
ಚಾನೆಲ್ನ ಅಪ್ರೂವ್ ಮಾಡ್ತವ್ರೆ ನಮ್ಮ ಬಾಲು ಅವರು.
ನಾನು ನಾನು ನಾನು
ಎಸ್ ಗಾಯ್ಸ್, ಅಪ್ರೂವ್ ಮಾಡಪ್ಪ.
ಉಲ್ಟಾ
Just looking like a wow.
Audience ನೋಡಿ.
ಉಲ್ಟಾ ಫೋಟ.
ಗಾಯ್ಸ್, ಚಾನೆಲ್ ಅಪ್ರೂವ್ ಆಗಿದೆ, ಅದೇ ಖುಷಿಗೆ ಒಂದು ಸಬ್ಸ್ಕ್ರೈಬ್ ಬಟನ್.
ಹೆಣ್ಮಗು ಹೆಣ್ಮಗು ಓ ಹೆಣ್ಮಗು ಹೆಣ್ಮಗು.
ಸೊ ಗೈಸ್, ಬರ್ತ್ಡೇ ಕೇಕ್ನ ತಗೊಳಕ್ ಬಂದ್ವಿ. ಇದು ನಮ್ಮ ಫ್ರೆಂಡು ಭರತ ಅಂತ. ಆಯ್ ಹೇಳಪ್ಪ. ಹಾಯ್ ಹಾಯ್. ಫುಲ್ ಹಬ್ಬನಾ?
ನೀರ್ ಹಾಕೊಂಡಂಗೆ ಕುಡಿದ್ಬಿಟ್ಟವನೆ, ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟವನೆ.
ಹ್ಮ್ ಮಸ್ತು. ಆ ಬಿಸಿಲಲ್ಲಿ ಆ ಕೇಕ್ ತಂದಿದ್ದಾಯ್ತು ನಮ್ಮ ಬಾಸ್ಗೆ. ಇನ್ ಕಟ್ ಮಾಡೋದೇನಿ, ಶುರು ಹಚ್ಕೊಳ್ರಿ ಬ್ರೋ. ಹಚ್ಚಿ ಬ್ರೋ. ಹ್ಯಾಪಿ ಬರ್ಡೇ ಮೂರುಳಿ, ಹ್ಯಾಪಿ ಬರ್ಡೇ.
ಸಾರಿ ಸಾರಿ.
ಕಣ್ಣಿಗೆ
ಎಲ್ಲಿ ಬ್ರೋ ಸ್ವಲ್ಪ ಝೂಮ್ ಹಾಕು. ಹಿಂದಗಡೆ ಏನೋ ನೇತಾಡ್ತೈತೆ, ವರ್ಲು ಮಚ್ಚ ಅದು.
ಯಾರಾದ್ರೂ ಕಿತ್ಕೊಂಡ್ರೆ
ಕ್ಲಾರಾಗಿ ಬಿದ್ದೈತೆ ಅಲೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಐತೆ, ಅದಕ್ಕೆ ಹೆಂಗ್ ಆಡ್ತವನೆ.
ಗಾಯ್ಸ್, ಯಾರೋ ಬಿಟ್ಟಿ ಕುಡ್ಕೊಂಡ್ ಬಂದ್ಬಿಟ್ಟವನೆ, ನೀರ್ ಹಾಕೊಂಡಲ್ಲೇ ಕುಡ್ದವನೆ, ಹಿಂಗ್ ಆಡ್ತವನೆ ಬಿಟ್ಟಿದ್ ಕುಡ್ದಿ.
ಮಾಡ್ರಿ, ಕಟ್ ಮಾಡ್ರಿ ಬಾರ್ಸನ.
ನೀರ್ ಹಾಕೊಂಡಲ್ಲೇ ಕುಡ್ದು
ಯಾವ್ದೋ ನೀರ್ ಹಾಕೊಂಡಂಗ್ ಕುಡ್ದ್ ಬಂದ್ಬಿಟ್ಟು ಅವ್ನ್ ಬೆಳಗ್ಗೆ
ಟೋನಿಗಾರು ಟೋನಿಗಾರು ಡ್ಯಾನ್ಸರ್ ಇವರು. ಒಂದೆರಡು ಸ್ಟೆಪ್ ಹಾಕ್ರಿ, ಹಾಕ್ರಿ ಒಂದೆರಡು ಸ್ಟೆಪ್ಪು. ಫಸ್ಟ್ ಬೋನಿ, ಸೆಕೆಂಡ್ ಬೋನಿ.
ಯಾವ ಇವು ಇವೆಲ್ಲ?
ಅಯ್ಯ ಅಯ್ಯ ಅಯ್ಯ, ಸಿಡಿತೈತೆ.
ನೀವು ಹಾಕಿ.
ಚಪ್ಪಲಿ ತೇಲ್ತೈತಲ್ಲ.
ಚಪ್ಪಲಿ ತೇಳ್ತೈತೆ,
ಚಪ್ಪಲಿ ಚಪ್ಪಲಿ ಸ್ವಿಮ್ಮಿಂಗ್ ಹೊಡಿತೈತಿ.
ತೇಳ ಚಪ್ಪಲಿ ಇಲ್ಲ. ಈ ಚಪ್ಪಲಿ ಹಾಕೊಂಡ್ರೆ ಈ ಚಪ್ಪಲಿ ಹಾಕೊಂಡ್ರೆ ಹೆಂಗಂದ್ರೆ ನೀರಲ್ಲಿ ನಡಿಬೋದು ನೀವು. ಸ್ಪಾನ್ಸರ್ ಇವರು, ಬ್ರ್ಯಾಂಡ್ ಅಂಬಾಸಿಡರ್ ಇವರು ಮುರಳಿ ರೆಬೆಲ್ ಅಂಕಲ್ ಮಾಮು ಅವರು, ದುಬೈ ಅವರು, Dubai
Dubai
Dubai Dubai Dubai.
ಈರುಳ್ಳಿ ಮಾಮು ಅವರು.
ಸ್ನಾನ ಮಾಡಕ್ಕೆ ಸ್ವಿಮ್ಮಿಂಗ್ ಬೇಸಿಗೆ ಕಾಲ ಬಂದೈತೆ. ಸೊ ಸ್ನಾನ ಮಾಡಕ್ಕೆ ಅಂತ low budget swimming pool create ಮಾಡ್ತಾ ಇದ್ದೀವಿ. ಊಟ ಮಾಡೋ ಪ್ಲೇಸ್ ರೀಚ್ ಆಗಿದ್ದೀವಿ, ಒಳಗಡೆ ಹೋಗೋಣ.
ಹೊಟ್ಟೆ ಹಸಿತೈತೆ, ಇನ್ನೂ ಊಟ ಕೊಟ್ಟಿಲ್ಲ. ಊಟ ಕೊಡ್ರಿ ಅಂತ ಅಂದ್ರೆ ಇನ್ನ ಅರ್ಧ ಗಂಟೆ ಆಯ್ತು ಬಂದು.
ಗಾಯ್ಸ್, ಮಂದಿ ಬಿರಿಯಾನಿ ತಿನ್ನಕ್ಕೆ ಅಂತ ಎಲ್ಲ ಮಸ್ತಾಗಿ ಕೂತ್ಕೊಬಿಟ್ಟಿದ್ದೀವಿ. ಆಯ್ ಪ್ರವೀಣ್, ಮುಖ ಕಾಣಿಸ್ತಿಲ್ಲ, ಸ್ವಲ್ಪ ಬ್ಲ್ಯಾಕಿ ಆಗಿದ್ದೀರಾ. ಒಳಗಡೆ ಬನ್ನಿ, ಲೈಟಿಂಗ್ ಒಳಗಡೆ.
ಗಾಯ್ಸ್ ಗಾಯ್ಸ್ ಆಯಿಲ್ ಆಗಿದೆ ಇಲ್ಲಿ, ಆಯಿಲ್ ಫುಲ್ ಆಯಿಲ್ ಆಗಿದೆ.
ಹೋಗು.
ಲೈಟ್ ಹಾಕೋ, ಲೈಟ್ ಹಾಕೋ, ಮೇಲೆ ಲೈಟ್ ಹಾಕೋ.
ಹಾ,
ಗಾಯ್ಸ್ ತಡೀರಿ, ಲೈಟ್ ಹಾಕ್ತೀವಿ, ವ್ಯೂ ವ್ಯೂ ತೋರಿಸ್ತೀವಿ.
ಎಲ್ಲ ಅನ್ಕೊಂಡ್ರ, ಎಲ್ಲ ಅನ್ಕೊಂಡ್ರ.
ಒಂದು ಆನ್ ಆಗ್ತಿಲ್ಲ.
ಗಾಯ್ಸ್, ಸಾಯಿಕ್ ಲೈಟ್ಸ್ ಮಚ್ಚ ವೆಲೆ ಹೋಟೆಲ್. ಈಗ ಪ್ರವೀಣ್ ಆಚೆಗಡೆ ವ್ಯೂ ಹೆಂಗಿರುತ್ತೆ ಅಂತ ತೋರಿಸ್ತಾನೆ.
ಗಾಯ್ಸ್ ಗಾಯ್ಸ್ ಇಲ್ಲಿ ನೋಡಿ ಹಿಂಗಿರುತ್ತೆ. ಇಲ್ಲಿ ಲ್ಯಾಂಪು, ಈ ತರ ಎಲ್ಲ ಲ್ಯಾಂಪ್ಸ್ ಹಾಕ್ತಾರೆ, ಆದ್ರೆ ನೈಟಲ್ಲಿ ಹಾಕ್ತಾರೆ. ಅದೇ ನೋಡ್ರಿ, ಇವ್ರು ಆರಾಮಾಗಿ ಕುಂತ್ಕೊಂಡ್ಬಿಟ್ಟವ್ರೆ. ಇಲ್ಲೂ ಎಲ್ಲ ಎಲ್ಲ ಜೊತೆ ಲ್ಯಾಂಪ್ಸ್ ಇರುತ್ತೆ ಗಾಯ್ಸ್.
ಗಾಯ್ಸ್, ಮಂದಿ ಬಂದ್ಬಿಡ್ತು. Uncle, thank you thank you thank you.
ತಿನ್ರಿ, ಖುಷಿಯಾಗಿರ್ರಿ.
ಜನ್ಮದಿನ ಇವತ್ತು. ಹ್ಮ್ ಏನ್ ಸ್ಪೀಚ್ ಕೊಡ್ತೀರಾ ವ್ಲಾಗಿಗೆ?
ಕೊಡ್ತೀನಿ. ಇದು ಮಾರ್ಚ್ ಐದು.
ಮಾರ್ಚ್ ಐದು.
ಮಾರ್ಚ್ ಐದು ಅಂದ್ರೆ ಒಬ್ಬ ಲೆಜೆಂಡ್ರಿ ಹುಟ್ಟಿದ ದಿವಸ.
ಹಾ ಹಾ ಯಾರು?
ಮುರಳೀಧರ ಅಂತ. ಮುರಳೀಧರ ಅಂತ ಅವ್ರು ಹುಟ್ಟಿದಾಗ ಮಳೆ ಇರ್ಲಿಲ್ವಂತೆ ಅವ್ರ ಊರಲ್ಲಿ.
ಹಾ
ಅವ್ರು ಹುಟ್ಟಿದ ತಕ್ಷಣ ಜಲಪಾತ ತುಂಬಿ ಬರ್ತಿತ್ತಂತೆ ಅವ್ರ ಊರಲ್ಲಿ,
ಹಾ ಯಾರು ನಿಮ್ಮೂರಲ್ಲಿ?
ಪಾವಗಡದಲ್ಲಿ.
ಹ್ಮ್
ಅವ್ರು ಹುಟ್ಟಾಗ್ಲಿಂದ ಅವ್ರ ಊರು ಹಸ್ರಿಗೆ ಹೊಳಿತೈತಂತೆ. ಆಮೇಲೆ ತುಮಕೂರ್ಗೆ ಬರಗಾಲ ಬಂತು ಅಂತ ಅವರಪ್ಪ ತುಮಕೂರಿಗೆ ಕರ್ಕೊಂಬಂದ್ರು ಅವ್ರನ್ನ.
ಆಹಾ
ತುಮಕೂರಿಗೆ ಕರ್ಕೊಂಬಂದ್ ಬಿಟ್ಮೇಲೆ ಕೋಡಿ ಕೋಡಿ ಹಳ್ಳ ಗೊತ್ತಲ್ಲ, ಕೋಡಿ ಕಣ್ರಿ, ಕೋಡಿ ಹಳ್ಳ, ಕೋಡಿ ಅಮ್ಮನಿಕಿರೋದು ಯಾವತ್ತೂ ಹೊಡೆದಿಲ್ವಂತೆ.
ಒಕಡಿನ. ಹಾ ಆಹಾ
ಅವ್ರು ತುಮಕೂರಿಗೆ ಬಂದಾಗಲ ನೀರ್ ಹರಿತಂತೆ.
ಆಹಾ
ಅದಕ್ಕೆ ಅವ್ರು ಇದ್ದಿದ್ ಕಡೆ ಎಲ್ಲ ನೀರಿರುತ್ತೆ, ಬೆಳೆ ಇರುತ್ತೆ, ಹಸ್ರು ಹಸ್ರಾಗಿರುತ್ತೆ ಅವ್ರು ಇದ್ದ ಕಡೆ.
ಹಾ ಹ್ಮ್ ಸೊ ನೀವು ಲೆಜೆಂಡ್.
ಲೆಜೆಂಡ್, ಇವತ್ತು ಲೆಜೆಂಡ್ ಹುಟ್ಟಿದಬ್ಬ.
ಕೈ ಕೊಡ್ರಿ, ಕೈ ಕೊಡ್ರಿ.
Thanks bro.
ಏನ್ರಿ ಲೆಜೆಂಡ್ ಹುಟ್ಟಿರೋದಂತೆ?
ಲೆಜೆಂಡ್ ಅಂತ ಇವನು.
ಕಿಸ್ಕಿರಿ
ಗಾಯ್ಸ್ ಏ ನಮ್ಮ ಅಣ್ಣಂದು ಗಾಯ್ಸ್.
ಗಾಯ್ಸ್ ಮುಗೀತು. ಅವರೆಲ್ಲ ಫೇಕ್ ಫೇಕ್ ವಿಡಿಯೋಸ್ ಮಾಡ್ತಾರೆ, ನಾನು ಬೆಳಿಬಾರ್ದು ಅಂತ.
ಇಲ್ಲ ಇಲ್ಲ ಗಾಯ್ಸ್ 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 ಇಲ್ಲ, ದುಬೈಯಲ್ಲಿ ದುಬೈಯಲ್ಲಿ ಈರುಳ್ಳಿ ಮಾಡ್ತಿದ್ದ ಗಾಯ್ಸ್, ಈರುಳ್ಳಿ ಮಾಡ್ತಿದ್ದ ಫಸ್ಟು.
ಬೆಳಿಬಾರ್ದು ಅಂತ. ಈ ಕರಿ ನನ್ನ ಮಕ್ಕಳು ಕಾಣಿಸ್ತಿಲ್ಲ ಇಲ್ಲಿ,
ಈರುಳ್ಳಿ ಮಾರ್ಬಿಟ್ಟು ಬಂದ.
ಕಾಣ್ತಿಲ್ಲ ಬಿಡೋ ನೀನು ಅಲ್ಲಿ, ನೀನ್ ಅಲ್ಲಿ ಕಾಣ್ತೈತೆ ಅಷ್ಟೇನೆ.
ಕಾಣ್ತೈತೆ. ಇವರಪ್ಪ ನಾನೇ ಗಾಯ್ಸ್.
ಇವನೇ ವತನ್ದಾರ್ ವಂಶದವನು ನೋಡಿ.
ಗಾಯ್ಸ್ ಸೈಕಾಗಿ ಬಾರ್ಸಿದೀವಿ ಗ್ಯಾಂಗ್ ಎಲ್ಲ. ನೋಡಿ ಗಾಯ್ಸ್, ಇವಾಗ ಕಂತವ್ರೆ. ಏನ್ ಹೇಳ್ತೀರಾ? ನಾವು ನಮ್ ಮನ್ಸು ಏನ್ ಹೇಳ್ತೀರಾ?
ಮಾಮೂಲಿ ಡೈಲಾಗು.
ಏನ್ ಹೇಳ್ತೀರಾ?
ಗಾಯ್ಸ್, ಬಾರ್ಸಾದ್ಮೇಲೆ ಬಿಡ ಹಾಕಿಸ್ಕೊಂತ ಇದ್ದೀವಿ, ಬಿಡ ತಿನ್ನೋಣ.
ಯಾ ತಿನ್ನಕಲ್ವಾ?
ಸೊ ಗಾಯ್ಸ್, ಬರ್ತಡೇ ಮುಗೀತು, ಪಾರ್ಟಿನೂ ಆಯಿತು, ಎಲ್ಲ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ. ಮತ್ತು ಬೆಲ್ ಐಕನ್ನ ಆಲಲ್ಲಿ ಹಾಕ್ಕೊಳ್ಳಿ, ಆವಾಗಲೇ ನನ್ನ ವೀಡಿಯೋ ಹಾಕಿದಾಗೆಲ್ಲ ನೋಟಿಫಿಕೇಷನ್ ಬರೋದು. So see you in the next vlog. Until then, bye from Wicked Sam Praveen. ಮುಂದಿನ ವಿಡಿಯೋ ಸಿಗೋಣ, ಬಾಯ್.